ನೋಡು. ಅಪ್ಪ.
Welcome back. Byrathi ಬಸವರಾಜುಗೆ ಮಂತ್ರಿಗಿರಿ ಪಕ್ಕಾನ? ಯಾಕೆ ಹಿಂಗ್ ಹೇಳ್ತಾ ಇದೀವಿ? kr puram ನಲ್ಲಿ ಅವರ ಮನೆ ಹತ್ರ ಸಿಕ್ಕಾಪಟ್ಟೆ ಸಡಗರ ಸಂಭ್ರಮ ಮನೆ ಮಾಡಿದ್ಯಂತೆ. ಭೈರತಿ ಬಸವರಾಜ್ ಮನೆ ಮುಂದೆ ಪೆಂಡಾಲ್ ಹಾಕಿ ಸಂಭ್ರಮಿಸ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಹಾಗಾದ್ರೆ ಮಂತ್ರಿಗಿರಿ ಸಿಕ್ಕೋದು ಪಕ್ಕಾನ ಭೈರತಿ ಬಸವರಾಜ್ಗೆ? ಫೆಬ್ರವರಿ ನಾಲ್ಕನೇ ತಾರೀಕು ಭೈರತಿ ಬಸವರಾಜ್ ಅವರ ಹುಟ್ಟುಹಬ್ಬ. ಹೀಗಾಗಿ ಎರಡೆರಡು ಸಂಭ್ರಮದ ಆಚರಣೆಗೆ ಸಿದ್ಧತೆ ಮಾಡ್ಕೊಳ್ಳಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸಂಭ್ರಮಕ್ಕೆ ಸಜ್ಜಾಗಿದ್ದಾರಂತೆ ಭೈರತಿ ಬೆಂಬಲಿಗರು. ಒಂದ್ ಕಡೆ ಮುಖ್ಯಮಂತ್ರಿಗಳು ಇನ್ನೂ ಡೆಲ್ಲಿನಲ್ಲಿ ಕಾಯ್ತಾ ಇದ್ದಾರೆ. ಲಿಸ್ಟ್ ಫೈನಲ್ ಮಾಡುವಂತವ್ರು ಹೈಕಮಾಂಡ್ ಅವರ ಏನು ಜೆ ಪಿ ನಡ್ಡಾ ಮತ್ತು ಅಮಿತ್ ಶಾ ಏನ್ ಫೈನಲ್ ಮಾಡ್ತಾರೆ ಅನ್ನೋದು ಇನ್ನೂ ಕೂಡ ಬಾಕಿ ಇದೆ. ಮತ್ತೊಂದ್ ಕಡೆ Ramesh Jarkiholi and team hotel ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ಅಲ್ಲೂ ಕೂಡ ಅವ್ರು ಕಾಯ್ತಾ ಇದ್ದಾರೆ. ಭೈರತಿ ಬಸವರಾಜು ಅವರ ಹುಟ್ಟು ಹಬ್ಬ ಇದೆ, ಹಾಗಾಗಿ ಅವರ ಬೆಂಬಲಿಗರು ಅವ್ರಿಗೆ ಮಂತ್ರಿಗಿರಿ ಸಿಗುವಂತದ್ದು ಮತ್ತು ಅವ್ರ ಹುಟ್ಟುಹಬ್ಬ ಎರಡೆರಡು ಸಂಭ್ರಮನ ಆಚರಣೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ. ಭೈರತಿ ಬಸವರಾಜು ಅವರ ಮನೆ ಹತ್ರ ಪೆಂಡಾಲ್ ಹಾಕಲಾಗಿದೆ. ಬೆಂಬಲಿಗರು ಸಂಭ್ರಮಾಚರಣೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೋತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಅವ್ರಿಗೆ ಮಂತ್ರಿಗಿರಿ ಸಿಗೋದು ಪಕ್ಕಾನಾ? ಭೈರತಿ ಬಸವರಾಜು ಯಾವ ಖಾತೆ ಮೇಲೆ ಕಣ್ಣಿಟ್ಟಿದ್ದಾರೆ? ಎಲ್ಲ ಹನ್ನೊಂದು ಮಂದಿಗೂ ರಮೇಶ್ ಜಾರಕಿಹೊಳಿ ಒತ್ತಾಯಿಸಿದ ಹಾಗೆ ಮಂತ್ರಿಗಿರಿ ಕೊಡ್ತಾರಾ? ಸಿಎಂಗೆ ಕ್ಯಾಬಿನೆಟ್ ವಿಸ್ತರಣೆ ಟೆನ್ಷನ್.